ಓಟ್ ಯಾರಿಗೆ?
ಕಾಂಗ್ರೆಸ್ಗೆ.
ಏನಕ್ಕೆ ಕಾಂಗ್ರೆಸ್ ಓಟ್ ಹಾಕ್ಬೇಕು?
ಈ ದೇಶವನ್ನು ಕಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ಸು, ಈ ದೇಶದ ಐಕ್ಯತೆಯನ್ನು ಕಾಪಾಡೋದು ಕಾಂಗ್ರೆಸ್ಸು, ವಸುದೇವ ಕುಟುಂಬ ಅಂತ ಹೇಳಿದ ಕಾಂಗ್ರೆಸ್ಸು. ಹಾಗಾಗಿ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತೀವಿ.
ಬಿಜೆಪಿಗೆ ಯಾಕೆ ಓಟ್ ಹಾಕ್ಬಾರ್ದು?
ಇವರು ಭಾವನೆಗಳ ಆಧಾರದ ಮೇಲೆ ಚುನಾವಣೆ ನಡೆಸ್ತಾರೆ. ಬರೀ ಜನರಲ್ಲಿ ದ್ವೇಷದ ಭಾವನೆಗಳನ್ನು ಬಿತ್ತಿ ಜನರನ್ನು ಡಿವೈಡ್ ಮಾಡಿ ಹಾಗಾಗಿ ಅವ್ರು ಗೇಮ್ ಆಗ್ತಾಯಿದ್ದಾರೆ. ಆಮೇಲೆ ನಿಮ್ಮ ಮಾಧ್ಯಮದಲ್ಲಿ ಟ್ರೆಂಡ್ ಸೆಟ್ ಮಾಡೋದು, ಅಬ್ಕಿ ಬಾರ್ ಚಾಲೀಸ್ ಕಾ ಪಾರ್ ಅಂತ.
ಹ್ಞೂ ಹ್ಞೂ
ಯಾವ ಚಾಲೀಸ್ ಕಾ ಪಾರ್, ಚಾಸೋ ಕಾ ಪಾರು ಇಲ್ಲ, ಏನೂ ಇಲ್ಲ, ಟ್ರೆಂಡ್ ಸೆಟ್ಟಿಂಗ್ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
24 ಗಂಟೆ ಒಳಗೆ ಮೋದಿನ 23 ಗಂಟೆ 59 ನಿಮಿಷ ತೋರಿಸ್ತೀರಾ, ಒಂದು ನಿಮಿಷ ಸಹ ನೀವು ರಾಹುಲ್ ಗಾಂಧಿನಾಗಲಿ ಇದೇ ಮಿತ್ರ ಪಕ್ಷಗಳನ್ನ ಯಾವುದು ತೋರಿಸಲ್ಲ.
ಹ್ಞೂ
ಅಂದರೆ ಈ ದೇಶದಲ್ಲಿ ವಿರೋಧ ಪಕ್ಷಗಳೇ ಇಲ್ಲ ಅಂತಲೇ ನಿಮ್ಮ ಮಾಧ್ಯಮದಲ್ಲಿ ಬಿಂಬಿಸ್ತಾ ಇರೋದು.
ಹ್ಞೂ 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 ಒಂದು ವೇಳೆ ತೋರಿಸಿದ್ರೆ ಗೆದ್ದು ಬಿಡ್ತಾರೆ ಕಾಂಗ್ರೆಸ್ನವರು.
ಏಯ್, ನಮ್ಮ ತೋರಿಸೋದಿಲ್ಲ, ನಾವೇನು ಕೆಲಸ ಮಾಡಿದ್ದೀವಿ. ನಾವೀಗ ರಾಹುಲ್ ಗಾಂಧಿದು 3600 ಕಿಲೋಮೀಟ್ರ್ ಭಾರತ್ ಜೋಡೋ ಯಾತ್ರೆ ಮಾಡಿದ್ರು. ಯಾವ ಚಾನಲ್ ಆದರೂ ಅಟ್ಲೀಸ್ಟ್ 5 ನಿಮಿಷ ತೋರಿಸಿದ್ರಾ? ಅದೇ ಮೋದಿ ರ್ಯಾಲಿ ಮಾಡಿದ್ರೆ ಅವ್ರ ಹೆಲಿಕಾಪ್ಟರ್ ಇಳಿದಾಗಿಂದ ಇಟ್ಕೊಂಡು ಅವ್ರು ಮತ್ತೆ ಕಾರ್ ಹತ್ತ ತನಕ ಲೈವ್ ತೋರಿಸ್ತೀರಾ? ಯಾಕೆ? ಅವ್ರ ಲೀಡ್ರು ಇವರು, ಅವರು ಸಂಸದರು, ಇವರು ಸಂಸದರಲ್ವಾ? ಇದು ನಿಮ್ಮ ಟ್ರೆಂಡ್ ಸೆಟ್ಟಿಂಗ್.
ಹ್ಞೂ ಹ್ಞೂ raksharamaiah ಗೆಲ್ತಾರೆ ಈ ಬಾರಿ. raksharamaiah ಯಾಕೆ ಓಟ್ ಹಾಕ್ಬೇಕು?
ಓನಲ್ಲ ನೀನಲ್ಲ, ಚಿಕ್ಕಬಳ್ಳಾಪುರಕ್ಕೆ ಕ್ಷೇತ್ರಕ್ಕೆ ನೀನು ಲಾಯಕ್ಕಿಲ್ಲ ಅಂತ ಹೇಳ್ದಂಥ ಬಿಜೆಪಿಯವರು ಅವರ ಪಕ್ಷದ ಕ್ಯಾಂಡಿಡೇಟ್ನೇ ಅವ್ರು ಒಪ್ಕೊಂಡಿಲ್ಲ. ಬೀದಿ ಬೀದಿಯಲ್ಲಿ ಧಿಕ್ಕಾರಕ್ಕೆ ಹೋಗಿದ್ರು, ಬೀದಿ ಬೀದಿಯಲ್ಲಿ ಅವರ ಪ್ರಕೃತಿ ದಹನ ಮಾಡಿದ್ರು. ಮತ್ತು ಇನ್ಯಾರಿಗೆ ಅವಕಾಶ ಇದೆ? raksharamaiah 100ಕ್ಕೆ 100% ಹಾಕೋ ಅವಕಾಶ ಇರೋದು.
ಎಷ್ಟು ಲೀಡಲ್ಲಿ ಗೆಲ್ತಾರೆ?
ನಾವು 1 ಲಕ್ಷದ ಮೇಲೆ ಲೀಡ್ ಮೇಲೆ ಗೆಲ್ತೀವಿ.
ಓಕೆ.